ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಪ್ರೀತಿ ಮೋಹನ್ ಮಾತಾಡೋದು. ಇದು ಆಶ್ರಮ ಬಂದು ಕೇರ್ಪುರಮಲ್ಲಿರುತ್ತೆ. ಈ ಸುರೇಶ್ ಅನ್ನೋರು ಈ ಆಶ್ರಮನ ನಡೆಸ್ತಾ ಇರ್ತಾರೆ. ದಿಕ್ಕಿಲ್ಲದವ್ರಿಗೆ, ರೋಡಲ್ಲಿ ಬಿದ್ದಿರೋರಿಗೆ ಅಂಥವ್ರು ಕರ್ಕೊಬಂದು ನಮ್ಮ ಸುರೇಶ್ ಅವರು ಈ ಆಶ್ರಮ ನಡೆಸ್ತಾ ಇರ್ತಾರೆ. ನಮ್ಮ ಟೀಮೆಲ್ಲ ಹೋಗಿ ಆಶ್ರಮಕ್ಕೆ ಭೇಟಿ ನೀಡಿ ನಮ್ಮ ಕೈಯಲ್ಲಾದಷ್ಟು ಒಂದು ಊಟದ ವ್ಯವಸ್ಥೆ ಅನ್ನೋದು ಮಾಡಿದ್ವಿ. ಅಲ್ಲಿರೋರು ಕೈಕಾಲು ಇಲ್ಲದೆ ಇರೋರು, ಆಮೇಲೆ HIV ಇರೋರು, ಆಮೇಲೆ ತುಂಬ ಪ್ರಾಬ್ಲಮಿಂದ ಇರೋರು ಅಲ್ಲಿ ರೋಗದಿಂದ ನರಳ್ತಾ ಇದ್ದಾರೆ. ಹೋಗಿ ನಿಮ್ಮ ಕೈಯಲ್ಲಿ ಆದಷ್ಟು ಒಂದು ಸಹಾಯ ಮಾಡಿ, ಒಂದು ಮೆಡಿಷನ್ಗಾಗಲಿ, ಒಂದು ಊಟದಕ್ಕಾಗಲಿ, ಆಮೇಲೆ ನಿಮ್ಮ ಕೈಯಲ್ಲಿ ಆದಷ್ಟು ಒಂದು ಸಹಾಯ ಮಾಡಿ. ಯಾಕಂದರೆ ಇಂಥವ್ರಿಗೆ ನಾವು ಸಹಾಯ ಮಾಡಿದ್ರೆ ನಮಗೂ ಒಂದು ತೃಪ್ತಿ ಆಗುತ್ತೆ. ಇಂಥವ್ರಿಗೆ ನಾವು ಸಹಾಯ ಮಾಡಿದ್ರೆ ನಮಗೂ ದೇವ್ರು ಅನ್ನೋದು ಏನೋ ಒಂದು ಅನುಕೂಲ ಮಾಡೇ ಮಾಡ್ತಾರಲ್ಲ. ಇಂಥವ್ರಿಗೆ ಹೋಗಿ ನೀವು ಒಂದು ಎಲ್ಪ್ ಮಾಡಿ, ಸಹಾಯ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸ್ನೇಹಿತರೆ.